ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಕೆಪಿಸಿಸಿ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಕಲ್ಲೇಶ್ ರಾಜ್ ಪಾಟೀಲ್ ರವರು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ಪತ್ರಿಕಾಗೋಷ್ಠಿ ಉದ್ದೇಶವೇನೆಂದರೆ, ಕರ್ನಾಟಕದ ಹೃದಯ ಭಾಗದಲ್ಲಿರುವ ದಾವಣಗೆರೆಯಲ್ಲಿ ಸಚಿವ ಸಂಪುಟ ನಡೆಯಲಿ ಎಂದು ಇವರುಗಳ ಒತ್ತಾಯ. ಈ ಸಂದರ್ಭದಲ್ಲಿ ಅಭಿಷೇಕ್ ಪಾಟೀಲ್ ಉಪಸ್ಥಿತರಿದ್ದರು. ಕೆಪಿಸಿಸಿ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕಲ್ಲೇಶ್ ರಾಜ್ ಪಾಟೀಲ್ ರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಇವತ್ತಿನ ದಿನದ ವಿಶೇಷತೆ ಪತ್ರಿಕೆ ಗೋಷ್ಠಿದು ಇಷ್ಟೇ. ನಮ್ಮ ಮುಖ್ಯಮಂತ್ರಿಗಳು ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಸಚಿವ ಸಂಪುಟ ಸಭೆ ಮಾಡೋ ಮುಖಾಂತರ ಪ್ರಾದೇಶಿಕ ಅಸಮತೋಲನ ಏನಿದೆಯೋ ಅದನ್ನು ನಿವಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಸಮಬಾಳು ಸಮಪಾಲು ಎಲ್ಲರಿಗೂ ಸಿಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಅವರೀಗ ಈಗಾಗಲೇ ನಾಲ್ಕು ಡಿವಿಷನ್ನಲ್ಲಿ, ಈಗ ಕಲಬುರಗಿ ಮತ್ತು ಮೈಸೂರು ಡಿವಿಷನ್ ಚಾಮರಾಜನಗರದಲ್ಲಿ ಮತ್ತು ಕಲಬುರಗಿಯಲ್ಲಿ ಈಗಾಗಲೇ ನಡೆಸಿದ್ದಾರೆ. ಅದನ್ನ ಸಚಿವ ಸಂಪುಟ ಸಭೆ ನಡೆಸಿ ಅಲ್ಲಿ ಭರಪೂರ ಘೋಷಣೆಗಳನ್ನು ಮಾಡಿದ್ದಾರೆ, ಯೋಜನೆಗಳು ಮತ್ತು ಹಣಕಾಸಿನ ವ್ಯವಸ್ಥೆ ಎಲ್ಲ ಇದು. ಅದೇ ರೀತಿ ಬೆಳಗಾವಿ ಡಿವಿಷನ್ದ ಬಿಜಾಪುರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಮತ್ತು ಬೆಂಗಳೂರು ಡಿವಿಷನ್ದು ನಂದಿ ಬೆಟ್ಟದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಬೆಂಗಳೂರು ಡಿವಿಷನಿಗೆ ಸೇರ್ತಕ್ಕಂಥ ಜನ, ನಾವು ಮಧ್ಯ ಕರ್ನಾಟಕ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು ಮತ್ತು ಮುಂದೆ ತುಮಕೂರು ಎಲ್ಲ ಸೇರಿ. ನಮ್ಮದೇನೆಂದರೆ ಒತ್ತಾಸೆ, ದಾವಣಗೆರೆ ಜಿಲ್ಲೆ ಸಚಿವರು ಮಲ್ಲಿಕಾರ್ಜುನು ಮತ್ತು ಚಿತ್ರದುರ್ಗ ಜಿಲ್ಲಾ ಸಚಿವರು ಡಿ ಸುಧಾಕರ್ ಅವರು ಮತ್ತು ಮಧು ಬಂಗಾರಪ್ಪ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರೆಲ್ಲರೂ ಶಾಸಕರು ಒಳಗೊಂಡು ಮುಖ್ಯಮಂತ್ರಿಗಳ ಮುಂದೆ ಹೋಗಿ, ಇಲ್ಲ ನಾವು ಮಧ್ಯ ಕರ್ನಾಟಕದಾಗಿದ್ದೀವಿ, ನಾವು ದಾವಣಗೆರೆಯಲ್ಲೇ ಸಚಿವ ಸಂಪುಟ ಸಭೆ ಮಾಡಲಿ ಅಂತ ಕೇಳಿ ಅನ್ನೋದು. ಕಾರಣ ಇಷ್ಟೇ, ಅವರು ದಾವಣಗೆರೆಯಲ್ಲಿ ಮಾಡಿದ್ರೆ ನಮಗೇನು ಅನುಕೂಲ ಇದೆ ಅಂದರೆ, ಈಗೇನು ಕುಂಟುತ್ತಾ ಸಾಗ್ತಕ್ಕಂಥ ಯೋಜನೆಗಳಿಗೆ ಚಾಲನೆ ಸಿಗ್ತದೆ ಮತ್ತು ಆಡಳಿತ ಯಂತ್ರ ಭಾಳ ಚುರುಕಾಗ್ತದೆ ಮತ್ತು ಹೊಸ ಯೋಜನೆಗಳು ಘೋಷಣೆ ಆಗ್ತವೆ. ಅದಕ್ಕೆ ಕಾರಣ ಏನಂದರೆ, ಈ ಚಾಮರಾಜನಗರದಲ್ಲಿ ಮಾಡಿದಾಗ ಈಗ 3900 ಕೋಟಿಗಿಂತ ಅತಿ ಅಧಿಕ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಕಲಬುರಗಿಯಲ್ಲೂ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಮಗೂ ಅನುಕೂಲ ಆಗ್ತದೆ ಅನ್ನೋದು ನಮ್ಮ ಮುಂದಿನ ಒಂದು ಆಶಾಭಾವನೆ. ಹಾಗಾಗಿ ನಾವು ಈ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದು ವಿನಂತಿ ಮಾಡಿದ್ದೀನಿ, ಸರ್ ಹಿಂಗೆ ನೀವು ಮಾಡಿಕೊಡಿ, ನಮ್ಮ ಜಿಲ್ಲೆಯಲ್ಲೇ ಮಾಡಿ ಸರ್ ಅಂತ. ಬಟ್ ಅಧಿಕೃತ ನಮಗಿಂತೂ ಮುಖ್ಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಆ ಭಾಗದ ಶಾಸಕರುಗಳು ಒಳಗೊಂಡಂಥ ಒಂದು ಟೀಮ್ ಹೋಗಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಆಗುತ್ತಂತ ನಮ್ಮ ಆಶಾಭಾವನೆ.